ಒಂದು ಊರಿನಲ್ಲಿ ಒಬ್ಬ ಮಹಿಳೆ ಮಹಿಳೆ ಆ ಮಹಿಳೆ ಪ್ರತಿದಿನ ಒಂದು ವ್ರತ ಮಾಡುತ್ತಿದ್ದಳು. ಅದು ಪ್ರತಿದಿನ ರೋಟಿ ಮಾಡಿ ತನ್ನ ಮನೆಯ ಕಿಟಕಿ ಬಳಿ ಇಡುತ್ತಿದ್ದಳು. ಅವಳ ಬಯಕೆ ಯಾರಾದರೂ ಅತಿಥಿಗಳು ಆ ರೋಟಿ ತಿಂದು ತನ್ನ ಮನೆತನಕ್ಕೆ ಶುಭ ಬಯಸಲಿ ಎಂಬುದು ಆಗಿತ್ತು. ಅವಳ ಸಾತ್ವಿಕ ಬಯಕೆಯಂತೆ ಆ ರೋಟಿಯನ್ನು ಒಬ್ಬ ಸಾಧು ಪ್ರತಿದಿನ ತೆಗೆದುಕೊಂಡು ಒಂದು ಮಾತು ಹೇಳಿ ಹೋಗುತ್ತಿದ್ದ. ಆ ಮಾತು, ನೀನು ಒಳ್ಳೆಯದನ್ನು ಮಾಡಿದರೆ ನಿನಗೆ ಒಳ್ಳೆಯದು ಆಗುತ್ತದೆ, ನೀನು ಕೆಟ್ಟದ್ದನ್ನು ಮಾಡಿದರೆ ನಿನಗೆ ಕೆಟ್ಟದ್ದು ಆಗುತ್ತದೆ ಎಂದು ಹೇಳುತ್ತಿದ್ದನು. ಆ ಮಹಿಳೆಯ ಒಬ್ಬನೇ ಮಗ ಮನೆ ಬಿಟ್ಟು ಓಡಿ ಹೋಗಿದ್ದ. ಅವನು ಬರಿ ಬರಲಿ ಎಂದು ಇವಳು ಪ್ರತಿದಿನ ಪರಮಾತ್ಮನಲ್ಲಿ ದುಃಖಿಸಿ ಪ್ರಾರ್ಥನೆ ಮಾಡುತ್ತಿದ್ದಳು. ಅವಳು ಪ್ರತಿದಿನ ರೋಟಿ ಮಾಡಿ ಕೊಡುವ ವ್ರತ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲಿಲ್ಲ. ಪ್ರತಿದಿನ ಅದೇ ಸಾಧು ಅದೇ ಮಾತು ಹೇಳಿ ರೋಟಿ ತೆಗೆದುಕೊಂಡು ಹೋಗುತ್ತಿದ್ದ. ಈ ಸಾಧುವಿನ ವರ್ತನೆ ಮತ್ತು ಅವನು ಹೇಳುವ ಮಾತು ಆ ತಾಯಿಗೆ ಇಷ್ಟವಾಗದೆ ಒಂದು ಒಂದು ದಿನ ಅವಳು, ನಾನು ಪ್ರತಿದಿನ ಈ ಸಾಧುವಿಗೆ ರೋಟಿ ಕೊಟ್ಟರೂ ನನ್ನ ಮಗ ಮರಳಿ ಬರಲಿಲ್ಲ ಮತ್ತು ಈ ಸಾಧು ಸಾಧುವೇ ಏನಾದರೂ ತನ್ನ ಮಗನಿಗೆ ಮಂತ್ರ ಹಾಕಿರಬಹುದೇ ಎಂಬ ನೂರಾರು ಆಲೋಚನೆ ಮಗನನ್ನು ಕಳೆದುಕೊಂಡ ಅವಳಲ್ಲಿ ಬಂದವು. ಆ ದಿನ ಅವಳು ಮಾಡುವ ರೋಟಿಯಲ್ಲಿ ವಿಷ ಬೆರೆಸಿ ಕಿಟಕಿಯ ಬಳಿ ಇಟ್ಟಳು. ಸ್ವಲ್ಪ ಸಮಯದ ನಂತರ ಒಂದು ವರ್ಷದಿಂದ ಅತಿ ನಿಸ್ವಾರ್ಥ ಭಾವದಿಂದ ಸೇವೆ ಮಾಡಿದ ಅವಳ ಸಕಾರಾತ್ಮಕ ಮನಸ್ಸು ಹೃದಯ ಅವಳಿಗೆ ಹೇಳಿತು, ನೀನು ಮಾಡಿದ್ದು ತಪ್ಪು ಎಂದು. ತಕ್ಷಣ ಅವಳು ಆ ವಿಷದ ರೋಟಿ ತಂದು ಒಲೆಯಲ್ಲಿ ಹಾಕಿ ಸುಟ್ಟು ಬೇರೆ ಒಳ್ಳೆಯ ರೋಟಿ ಮಾಡಿ ಕಿಟಕಿಯ ಬಳಿ ಇಟ್ಟಳು. ಎಂದಿನಂತೆ ಸಾಧು ಬಂದು ರೋಟಿ ತೆಗೆದುಕೊಂಡು ಮತ್ತೆ ಪ್ರತಿದಿನ ಮಾತನ್ನೇ ಹೇಳಿದ. ನೀನು ಒಳ್ಳೆಯದನ್ನು ಮಾಡಿದರೆ ನಿನಗೆ ಒಳ್ಳೆಯದೇ ಆಗುತ್ತದೆ, ನೀನು ಕೆಟ್ಟದ್ದನ್ನು ಮಾಡಿದರೆ ನಿನಗೆ ಕೆಟ್ಟದ್ದೇ ಆಗುತ್ತದೆ ಎಂದು ಹೇಳಿ ಸಾಧು ಅಲ್ಲಿಂದ ಹೋದ.
ಅವಳು ತನ್ನ ಮಗನನ್ನು ನೆನೆಸಿಕೊಂಡು ಜೋರಾಗಿ ಅತೀವ ದುಃಖದಿಂದ ಅಳುತ್ತಾ ಕುಳಿತಿರುವಾಗ ಮನೆಯ ಬಾಗಿಲು ಬಡಿಯುತ್ತಿರುವ ಶಬ್ದ ಕೇಳಿಸಿತು. ಬಾಗಿಲು ತೆರೆದು ನೋಡುತ್ತಾಳೆ, ಆಶ್ಚರ್ಯ! ಕಳೆದು ಹೋದ ಮಗ ತನ್ನ ಮಗ ಪ್ರತ್ಯಕ್ಷ ಆಗಿದ್ದಾನೆ. ಒಂದು ಕಡೆ ಆನಂದ, ಮತ್ತೆ ದುಃಖ. ಕಾರಣ ಅವನು ಸೊರಗಿ ಹೋಗಿದ್ದ. ಅವನ ಬಟ್ಟೆ ಹರಿದು ಹೋಗಿದ್ದವು. ಅವನು ಊಟ ಮಾಡದೆ ಎಷ್ಟು ದಿನ ಆಗಿತ್ತೋ ಎಂಬುದನ್ನು ಅವನನ್ನು ನೋಡಿ ತಿಳಿದುಕೊಂಡು ಅವನ ತಾಯಿ ಅವನ ಕತೆ ಕೇಳಲು ಆರಂಭ ಮಾಡಿದಳು. ಅವನು ತಾನು ಮಾಡಿದ ತಪ್ಪನ್ನು ತಪ್ಪನ್ನು ನೆನೆದು ಬೇಸರದಿಂದ ತನ್ನ ಎಲ್ಲ ಕತೆ ಹೇಳಿ ಕೊನೆಗೆ ಹೇಳಿದ, ಅಮ್ಮ, ಇಂದು ಬೆಳಗ್ಗೆ ನಿನ್ನನ್ನು ನೋಡಲೇಬೇಕು ಎಂಬ ಹಂಬಲದಿಂದ ನಾನು ಓಡಿ ಬರುವಾಗ ಸುಸ್ತಾಗಿ ಬಿದ್ದು ಬಿಟ್ಟೆ. ಮೂರು ದಿನದಿಂದ ಊಟ ಮಾಡಿರಲಿಲ್ಲ. ಆಗ ನಾನು ಬಿದ್ದದ್ದನ್ನು ನೋಡಿದ ಒಬ್ಬ ಸಾಧುಗಳು ನನಗೆ ತಮ್ಮ ಬಳಿ ಇರುವ ರೋಟಿ ಕೊಟ್ಟು ನೀರು ಕೊಟ್ಟರು ಕೊಟ್ಟು ಹೋದರು. ಹೋಗುತ್ತಾ ಒಂದು ಮಾತು ಹೇಳಿದರು, ನೀನು ಬೇರೆಯವರಿಗೆ ಒಳ್ಳೆಯದನ್ನು ಮಾಡಿದರೆ ನಿನಗೆ ಒಳ್ಳೆಯದಾಗುತ್ತದೆ. ನೀನು ಬೇರೆಯವರಿಗೆ ಕೆಟ್ಟದ್ದನ್ನು ಮಾಡಿದರೆ ನಿನಗೆ ಕೆಟ್ಟದ್ದಾಗುತ್ತದೆ. ನೀನು ಬೇರೆಯವರಿಗೆ ಕೆಟ್ಟದ್ದನ್ನು ಮಾಡಿದರೆ ನಿನಗೆ ಕೆಟ್ಟದ್ದು ಆಗುತ್ತದೆ. ಅವಳಿಗೆ ಅದನ್ನು ಕೇಳಿ ಆಶ್ಚರ್ಯವಾಯಿತು. ಆ ಸಾಧು ನಮ್ಮ ಸಾಧುವೇ? ನಾನು ಇಂದು ನನ್ನ ದುಷ್ಟ ಬುದ್ಧಿಯ ಮಾತು ಕೇಳಿ ವಿಷದ ರೋಟಿ ಕೊಟ್ಟಿದ್ದರೆ ನನ್ನ ಮಗನೇ ಅದನ್ನು ತಿಂದು ಸತ್ತು ಹೋಗುತ್ತಿದ್ದನಲ್ಲ. ದೇವರೇ, ನಾನು ಪ್ರತಿದಿನ ಒಳ್ಳೆಯ ಭಾವದಿಂದ ಅಭ್ಯಾಸ ಬಲದಿಂದ ಒಳ್ಳೆಯ ರೋಟಿ ಕೊಡುವ ಪುಣ್ಯದಿಂದ ನನ್ನ ಮಗನೇ ಬದುಕಿದ ಎಂದು ಆನಂದಪಟ್ಟಳು. ಈ ಕಥೆಯ ನೀತಿ: ಒಳ್ಳೆಯದನ್ನು ಪ್ರತಿದಿನ ಎಷ್ಟೇ ಕಷ್ಟ ಬಂದರೂ ನಂಬಿಕೆ ಇಟ್ಟು ಮಾಡುತ್ತಾ ಹೋದರೆ ಆ ಒಳ್ಳೆಯದನ್ನು ಮಾಡುವ ಗುಣವೇ, ಅಭ್ಯಾಸವೇ ನಮ್ಮನ್ನು ಕೆಟ್ಟದ್ದನ್ನು ಮಾಡುವುದರಿಂದ ತಡೆಯುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ Subscribe ಮಾಡಿ.